Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ಕಳೆದ ಒಂದು ವಾರದಿಂದ ಅಥವಾ 15 ದಿನಗಳಿಂದ ಈಗ ನನ್ನ ಸ್ಕ್ರೀನ್ ನಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ನೀರಿನ ಬಗ್ಗೆ ತಲೆ ಕೆಡಿಸ್ಕೊಂಡಿಬಿಟ್ವಿ. ನಾನು ಹಾಗೂ ನನ್ನ ಮೂರು ಜನ ಅಳಿಯಂದಿರು, ಪ್ರಮೋದ್ ಮುದುಗಲ್, ಶಿವಬೋಧ್ ಪತ್ತಾರ್ ಹಾಗೂ ಪ್ರಶಾಂತ್ ಕಮ್ಮಾರ್ ಅವರು, ಈ ಮೂರು ಜನ ಅಳಿಯಂದಿರು ಹಾಗೂ ಮತ್ತು ನಾನು ಸುಮಾರು ಕಳೆದ ಒಂದು 15 ದಿನಗಳಿಂದ ಈ ನೀರಿನ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡ್ಬಿಟ್ಟಿವಿ ನಾವು. ಹೆಚ್ಚು ಕಮ್ಮಿ ನಾವು ಒಂದ್ ಸ್ವಲ್ಪ ಈ ನೀರಿನೊಳಗ ಒಂದು ನಾಲ್ಕನೇ ಪಂಡಿತರಾಗ್ಬಿಟ್ಟಿವಿ. ಈ ನೀರಿನ ಬಗ್ಗೆ ಆಲೋಚನೆ ಮಾಡ್ತಾ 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 ಒಂದಷ್ಟು ಅನುಭವಗಳನ್ನ ನಾವು ಈಗ ತಗೊಂಡ್ವಿ. ಆ ಅನುಭವವನ್ನ ತಮ್ಮ ಮುಂದ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಅಂತ ಕೇಳಿದ್ರ ಅಂದ್ರ, ಇನ್ನೂ ಈ ನೀರಿನ ಬಗ್ಗೆ ಗೊತ್ತಿಲ್ಲದೆ ಇರೋರು ಬಹಳ ಜನ ಅದಾರ. ಈ ನೀರಿನ ಬಗ್ಗೆ ಸಂಶೋಧನೆ ಮಾಡಿದವರು, ಇದ್ರಾಗ PhD ಮಾಡಿದವರು, ಅವ್ರಿಗೆಲ್ಲ ಗೊತ್ತಿರ್ತದ. ಅವರು ಏನ್ ಬಹಳ ಮಂದಿ ಅಂದ್ರ ಅವ್ರ ಕಾಂಟ್ಯಾಕ್ಟ್ ಎಷ್ಟು ಮಂದಿ ಬರ್ತಾರ್ರಿ? ಬಾಳ ಅಂದ್ರ 100 ಜನ ಬರ್ತಾರ. 100 ಮಂದಿ ಹೇಳ್ಬೋದು ಅವ್ರು. ಆದ್ರೆ ಇದ್ರ ಬಗ್ಗೆ ಬಹಳ ಜನರಿಗೆ ಇನ್ನೂ ಗೊತ್ತಿಲ್ಲ. ಏನ್ರಿ, ಸತ್ಯ ಯಾವಾಗ್ಲೂ ಬಹಳ ವಿಚಿತ್ರವಾಗಿರ್ತದ ನೋಡ್ರಿ, ನಂಬ್ಲಿಕ್ಕೆ ಬಾರ್ದಂಗಿರ್ತದ. ಅದಕ್ಕ ಈ ಎಲ್ಲಾ ವಿಚಾರಗಳನ್ನ ಸಂಶೋಧನೆ ಮಾಡ್ತಾ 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 ಹೋದಾಗ ಕೊನೆಗೆ ಈ ಪ್ರಪಂಚ ಅನ್ನೋದು ಶೂನ್ಯ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತೀವಿ ನಾವು. ಒಬ್ಬ ಮಹಾನ್ ವಿಜ್ಞಾನಿ ಆಗ್ಲಿ, ಅಥವಾ ಒಬ್ಬ ಮಹಾನ್ ಸಂಶೋಧಕನಾಗ್ಲಿ, ಅಥವಾ ಒಬ್ಬ ಮಹಾನ್ ಆಧ್ಯಾತ್ಮಿಕ ವ್ಯಕ್ತಿ ಆಗ್ಲಿ, ಅಥವಾ ಒಬ್ಬ ಮಹಾನ್ ವಿಚಾರವಂತ ಆಗ್ಲಿ, ಅಥವಾ ಒಬ್ಬ ಮಹಾನ್ ತತ್ವಜ್ಞಾನಿ ಆಗ್ಲಿ, ಅಥವಾ ಒಬ್ಬ ಮಹಾನ್ ಮನೋವಿಜ್ಞಾನಿ ಆಗ್ಲಿ, ಎಲ್ಲಾ ರಂಗದಿಂದಲೂ ವೈದ್ಯಕೀಯ ವಿದ್ಯೆಯಲ್ಲಿ ಅತ್ಯಂತ ಉತ್ತುಂಗ ಸ್ಥಾನಕ್ಕೆ ಹೋದವರಾಗ್ಲಿ, ತಲುಪುದು ಹೋಗಿ ನಿಲ್ಲುವುದು ಎಲ್ಲಿಗಪ್ಪ ಅಂದ್ರ, ಈ ಜಗತ್ತು ಅನ್ನೋದು ಒಂದು ದೊಡ್ಡ ಶೂನ್ಯ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಶೂನ್ಯ ಸಂಪಾದನೆ ಅಂತ ತಿಳ್ಕೊಂಡು ಗ್ರಂಥವನ್ನೇ ಬರೆದ್ಬಿಟ್ರು ಶಿವಶರಣರು. ಅಂದ್ರ ಜ್ಞಾನದ ಕೊನೆಯ ಒಂದು ಘಟ್ಟ ಅದು. ಒಟ್ಟ ನಂಬಕ್ ಸಾಧ್ಯ ಇಲ್ಲ. ಸತ್ಯ ಅನ್ನೋದು ಹೆಂಗಿರ್ತಂದ್ರ ನಂಬುದು ಬಹಳ ಕಷ್ಟ ಅದನ್ನ. ಅದೇನ್ ಹೇಳ್ತೀರಿ ಬಿಡ್ರಿ ಅನ್ನುವಂಗಿರ್ತದ ಅದು. ಅದಕ್ಕೆ ಈ ಜಗತ್ತು ಸುಳ್ಳಿನ ಮ್ಯಾಗ ನಿಂತು ಬಿಟ್ಟದ. ಮತ್ತು ಜಗತ್ತೊಳಗ ಬಹಳ ಜನರಿಗೆ ಸುಳ್ಳು ಬಹಳ ಇಷ್ಟ ಆಗ್ತದ. ಸತ್ಯ ಅಂದ್ರ ಅವ್ರಿಗೆ ಸ್ವಲ್ಪ ಭಯ. ಹಿಂಗಾಗಿ ಸತ್ಯವಂತರ ಹತ್ರ ಸುಳಿದಾಡುವವರ ಸಂಖ್ಯೆ ಬಹಳ ಕಮ್ಮಿ ನೋಡ್ರಿ. ಇದು ನನ್ನ ಅನುಭವಕ್ಕೆ ಬಂದದ್ದು. ಮತ್ತ ನಿಮ್ಮ ಅನುಭವಕ್ಕೆ ಏನ್ ಬಂದದೋ ನನಗೆ ಗೊತ್ತಿಲ್ಲ. ಅಥವಾ ನಾನು ಹೇಳುವುದೇನಾದ್ರೂ ತಪ್ಪಾಗಿದ್ರ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಾ ತಯಾರಿದ್ದೀನಿ. ನನ್ನ ತಪ್ಪನ್ನ ಒಪ್ಪಿಕೊಳ್ಳಿಕ್ಕೆ ಮತ್ತು ಸರಿಪಡಿಸಿಕೊಳ್ಳಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಯಾಕಂದ್ರೆ ಈ ಪ್ರಪಂಚದೊಳಗ ನಾವ್ಯಾರು 100% ಪ್ಯೂರ್ ಅಲ್ಲ. ಆಮೇಲೆ ಒಬ್ಬ ಮನುಷ್ಯನಿಗೆ ಎಲ್ಲಾ ವಿಷಯಗಳಲ್ಲೂ ಜ್ಞಾನ ಇರುವುದಿಲ್ಲ. ಯಾರು ತಮ್ಮ ತಪ್ಪನ್ನ ತಾವು ಹೃದಯಪೂರ್ವಕವಾಗಿ ಒಪ್ಕೋತಾರೋ ಮತ್ತು ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೋ ಅವರೇ ಮಹಾನ್ ವ್ಯಕ್ತಿಗಳು ಈ ಪ್ರಪಂಚದಲ್ಲಿ. ಈ ನೀರಿನ ಬಗ್ಗೆ ನಾವು ಆಲೋಚನೆ ಮಾಡಿ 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 ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಇದ್ರ ಬಗ್ಗೆ ಯೂಟ್ಯೂಬ್ನ್ಯಾಗ ಅಲ್ಲೇ ಇಲ್ಲೇ ಎಲ್ಲಾ ಕಡೆ ಹುಡುಕಾಡಿ ಕಿತ್ತಾಡಿ ನೋಡಿದಾಗ ಒಂದು ಸತ್ಯ ಗೊತ್ತಾತ್ರಪ್ಪ. 64ನೇ ವಯಸ್ಸಿನೊಳಗೆ ಒಂದು ಸತ್ಯ ಗೊತ್ತಾತ್ ನನಗ. ಏನು ಅಂದ್ರ, ಅತ್ಯಂತ ಪರಿಶುದ್ಧವಾದ ನೀರನ್ನ ಕುಡಿಯುವುದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅನ್ನೋದು ಗೊತ್ತಾತ್ ನನಗ. ಅಲ್ಲ ಇವನು ಅದಕ್ಕ ನಮಗೆ ಬೇಕಾಗಿರುವುದು ಶುದ್ಧ ನೀರು ಅಥವಾ ಆರೋಗ್ಯಕರ ನೀರು ಅನ್ನುವ ವಿಚಾರ ಇವತ್ತಿನ ದಿವಸ. ನಮಗೆ ಬೇಕಾಗಿರುವುದು ಶುದ್ಧ ನೀರು ಅಥವಾ ಆರೋಗ್ಯಕರ ನೀರು. ಈಗ ಶುದ್ಧ ನೀರಪ್ಪ ಅಂತಂದ್ರ ನಾವು ಈಗ ಮನೆಯೊಳಗ ವಾಟರ್ ಫಿಲ್ಟರ್ ತಂದು ಕುಡಿಸಿರ್ತೀವಿ. 10,000, 15,000, 20,000, 30,000 ಕೊಟ್ಟು ಆ ವಾಟರ್ ಪ್ಯೂರಿಫೈಯರ್ ನಾವು ನಮ್ಮ ಮನ್ಯಾಗ ಕುಡ್ಸಿವಿ.
ಮೊದಲ ನಾವು ನದಿ ನೀರು ಕುಡಿತಿದ್ವಿ, ಬಾವಿ ನೀರು ಕುಡಿತಿದ್ವಿ ಅದಕ್ಕಿಂತ ಮೊದಲ. ಈಗ ಬಾವ್ಯಾಗ ನೀರ್ ಬಹಳ ಕಮ್ಮಿ ಆಗಿಬಿಟ್ಟಾವ್, ಸಿಗುದೇ ಇಲ್ಲ. ಮುಂದೆ ನದಿ ನೀರು ಕುಡಿಲಿಕ್ಕೆ ಹತ್ತಿದ್ವಿ. ಇಲ್ಲ ಆ ನೀರೊಳಗ ಬಹಳಷ್ಟು ಬ್ಲೀಚಿಂಗ್ ಪೌಡರು ಇನ್ನೊಂದು ಮತ್ತೊಂದು ಇರ್ತದ, ಅಥವಾ ನದಿ ಒಳಗ ಈಗ ಮೊದಲಿನಂಗ ಅಶುದ್ಧತೆ ಇಲ್ಲ, ಕಲ್ಮಶಗಳು ಬಹಳ ಅದಾವು ನದಿ ನೀರಿನೊಳಗ. ಅದನ್ನೆಲ್ಲ ಇವರು ಸರ್ಕಾರದವರು ಒಂದಷ್ಟು ಸರಿ ಮಾಡ್ತಾರ, ಇಲ್ಲ ಅಂತಲ್ಲ. ಅವರು ಕೂಡ ಹೆಲ್ದಿ ನೀರ್ ಕೊಡ್ಬೇಕು ಜನರಿಗೆ ಅಂತ ಹೇಳಿ ತಮ್ಮ ಪ್ರಯತ್ನ ತಾವು ಮಾಡ್ತಾರ. ಎಷ್ಟೋ ಸಾರಿ ಏನಾಗ್ತದ, ಅವ್ರು ಮಾಡಿದ್ರು ಕೂಡ ವಾಟರ್ ಟ್ಯಾಂಕ್ ನ್ಯಾಗ ನೀರ್ ಚಲೋ ಇದ್ರು ಕೂಡ ಮುಂದೆ ಅದು ಹರಿದ್ ಬರ್ಬೇಕಲ್ಲ ಪೈಪ್ನ್ಯಾಗ, ಆ ಪೈಪು ಗಟರ್ನ್ಯಾಗ ಅಲ್ಲೇ ಇಲ್ಲೇ ರಾಡಿ ಕೆಸರು ಹೊಲಸು ಅಲ್ಲೆಲ್ಲ ಆ ಪೈಪ್ ಹಾದ್ ಬರ್ತದೆ ಎಷ್ಟೋ ಸಾರಿ. ಅಥವಾ ಆ ಪೈಪ್ ಒಡೆದು ಬ್ಯಾರೆ ಹೊಲಸು ನೀರು ಅದ್ರಾಗ ಸೇರುವಂತ ಸಾಧ್ಯತೆಗಳು ಕೂಡ ಇರ್ತಾವ. ಬೇರೆ ಕಲ್ಮಶಗಳು ಆ ಪೈಪ್ನೊಳಗ, ಒಡೆದ ಪೈಪ್ನೊಳಗ ಸೇರುವ ಸಾಧ್ಯತೆಗಳು ಇರ್ತಾವ. ಹಿಂಗೆಲ್ಲ ಆಗಿ ಯಾಕಪ್ಪ ಸುಳ್ಳ ಈ ನೀರು ಸುಳ್ಳ, ಸ್ವಲ್ಪ ಕಲ್ಮಶ ನೀರು ಯಾಕೆ ಕುಡಿಬೇಕು, ಶುದ್ಧವಾದ ನೀರು ಕುಡಿಬೇಕು ಅಂತೇಳಿ ವಾಟರ್ ಫಿಲ್ಟರ್ ಪರ್ಚೇಸ್ ಮಾಡಿದ್ವಿ ನಾವು. ಆದ್ರೆ ಇವತ್ತು ಗುರ್ತಾಗ್ಯದ, ಆ ವಾಟರ್ ಫಿಲ್ಟರ್ದೊಳಗೆ ನೀರು ಕುಡಿಯೋಕ್ಕಿಂತಲೂ ನಳದೊಳಗೆ ಬರ್ತಕ್ಕಂಥ ನೀರು ಕುಡಿಯುವುದು ಉತ್ತಮ ಅಂತ ಗೊತ್ತಾಗ್ಯದ ನೋಡ್ರಿ. ಏನ್ ಮಾಡ್ಬೇಕೀಗ? ಅಲ್ಲ, ವಾಟರ್ ಫಿಲ್ಟರ್ ಒಳಗ ಅಷ್ಟು ಪ್ಯೂರ್ ಸೋಸಿ ಬರ್ತದ, ಅದು ಆರೋಗ್ಯಕ್ಕೆ ಒಳ್ಳೇದಲ್ರ. ಶುದ್ಧ ನೀರದು, ಬಟ್ ಆರೋಗ್ಯಕರ ನೀರು ಅಲ್ಲ. ಯಾಕಂದ್ರ ನಮ್ಮ ಆರೋಗ್ಯಕ್ಕೆ ನೀರು ಶುದ್ಧವಾಗಿರ್ಬೇಕು ಒಂದು, ಬಟ್ ಜೊತೆಗೆ ಮಿನರಲ್ಗಳು ಇರ್ಬೇಕದ್ರ. ನಾ ನಿಮಗ ಮೊದಲೆಲ್ಲ ವಿಡಿಯೋದೊಳಗ ಅಲ್ಲೇ ಇಲ್ಲಿ ಹೇಳೀನಿ, ನಮಗ ಮಿನರಲ್ ಸಹಿತವಾದ ನೀರ್ ಬೇಕು ಆರೋಗ್ಯಕ್ಕಂತ. ಆದ್ರ ಈಗೇನ್ 15 ದಿವಸದಾಗ ಈ ಒಂದು ವಾರದೊಳಗ ನಾವೇನು ಒಂದ್ ಸ್ವಲ್ಪ ಇದ್ರ ಬಗ್ಗೆ ನಾಲೆಜ್ ತಗೊಂಡಿವಲ್ಲ, ತಿಳುವಳಿಕೆ, ಆ ನಾಲೆಜ್ ಮೊದಲು ಇರ್ಲಿಲ್ಲ ನನಗ. ಎಷ್ಟ್ ಮಜಾ ಆಯ್ತು ನೋಡ್ರಿ. ನನ್ನ 64ನೇ ವಯಸ್ಸಿನಾಗ ಗೊತ್ತಾತು, ಅತಿಯಾದ ಶುದ್ಧ ನೀರನ್ನ ಕುಡಿಯಬಾರದು, ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಏನದು ಅತಿ ಶುದ್ಧವಾದ ನೀರು ಅಂದ್ರೆ ಏನು ಅಂತ ಕೇಳಿದ್ರ ಅದನ್ನ ಅಳತೆ ಮಾಡ್ಲಾಕ ಒಂದು ಸ್ಕೇಲ್ ಐತಿ. ಅತಿಯಾದ ಶುದ್ಧ ನೀರನ್ನ ಅಳತೆ ಮಾಡ್ಲಿಕ್ಕೆ ಒಂದು ಸ್ಕೇಲ್ ಐತಿ. ಅದು ಯಾವುದು ಏನಪ್ಪಾ ಅಂತ ಕೇಳಿದ್ರೆ ಅದಕ್ಕ TDS metre ಅಂತಾರ.
ನಾನೇನಾದ್ರೂ ತಪ್ಪು ಹೇಳಿದ್ರೆ ದಯವಿಟ್ಟು ತಾವು ತಿಳಿಸಬಹುದು, ನಾನು ಅದನ್ನ ಮುಂದಿನ ವಿಡಿಯೋದೊಳಗೆ ಸರಿ ಮಾಡ್ಕೋತೇನೆ. ಆದ್ರೆ ಬಹುತೇಕ ನಾನು ತಪ್ಪು ಹೇಳ್ತಾ ಇಲ್ಲ ಅಂತ ತಿಳ್ಕೊಂಡಿನಿ. ನಾನು ಕೂಡ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಅಧ್ಯಯನ ಮಾಡಿದ್ದೀನಿ, ಬಟ್ ನಾನು 100% ಕರೆಕ್ಟ್ ಅದೀನಿ ಅಂತ ನಾ ಹೇಳುದಿಲ್ಲ. ನೀವು ಕೂಡ ಪರೀಕ್ಷೆ ಮಾಡ್ರಿ, ಆನ್ಲೈನ್ ಚೆಕ್ ಮಾಡ್ರಿ, ಎಲ್ಲ ಮಾಹಿತಿ ಸಿಗ್ತದ. ಗೂಗಲ್ ಅಂಕಲ್, ಗೂಗಲ್ ಅಂಕಲ್ ಬಹಳ ಚಲೋ ನೋಡ್ರಪ್ಪ, ಎಷ್ಟು ಅದ್ಭುತ ಅದು ಗೂಗಲ್ಲು, ಯೂಟ್ಯೂಬು ಇವೆಲ್ಲ ಇವತ್ತಿನ ದಿವ್ಸ ನಮಗ ಇಲ್ಲೇ ಮನಿ ಒಳಗ ಎಷ್ಟು ತಿಳುವಳಿಕೆ ಕೊಡ್ತಾವು, ಎಷ್ಟು ಜ್ಞಾನ ಕೊಡ್ತಾವು, ಎಷ್ಟು ಅನುಭವ ಕೊಡ್ತಾವು. ಅದನ್ನು ಕೂಡ ಅದನ್ನ ನಾವು ಅದಕ್ಕೊಂದು ಹ್ಯಾಂಡ್ಸಪ್ ಕೊಡ್ಲೇಬೇಕು. ಗೂಗಲ್ಲು ಮತ್ತು ಯೂಟ್ಯೂಬ್ಗಳಿಗೆ ನಾವು ಅನಂತ ಧನ್ಯವಾದಗಳನ್ನು ಹೇಳ್ಬೇಕು. ಇನ್ನು ಅದರಾಗನು ತಪ್ಪಿರ್ತಾವ, ಅದರಾಗನು ಬ್ಯಾಡದ ವಿಷಯಗಳು ಬಹಳ ಇರ್ತಾವ, ಅಥವಾ ನಮ್ಮ ಬದುಕಿಗೆ ಜೀವನಕ್ಕ ತೊಂದರೆ ಮಾಡುವಂತ ವಿಷಯಗಳು ಕೂಡ ಇರ್ತಾವ, ಇಲ್ಲ ಅಂತ ನಾ ಹೇಳುದಿಲ್ಲ. ಬಟ್ ಒಳ್ಳೇದನ್ನ ಅಷ್ಟ ತಗೋಬೇಕು ನಾವು. ಸ್ಮಶಾನ ಇರ್ತದ, ಊರಂತಿದ್ದ ಮ್ಯಾಗ ಅದಕ್ಕೊಂದು ಸ್ಮಶಾನ ಅಂತ ಒಂದ್ ಇರ್ತದಲ್ರಿ. ಅಂದ್ರ ಒಳ್ಳೇದಿದ್ದಲ್ಲಿ ಕೆಟ್ಟದ್ದು ಕೂಡ ಇರ್ತದ. ಎರಡನ್ನು ಸರಿದೂಗಿಸಿಕೊಂಡು ಹೋಗ್ಬೇಕು ನಾವು ಬದುಕಿನಲ್ಲಿ. ಅಥವಾ ಎಲ್ಲದರಲ್ಲೂ ಒಳ್ಳೇದು ಇರ್ತದ, ಕೆಟ್ಟದ್ದು ಇರ್ತದ, ಎರಡನ್ನು ಸರಿದೂಗಿಸಿಕೊಂಡು ಹೋಗ್ಬೇಕು ನಾವು. ಉದಾಹರಣೆಗೆ ನಮ್ಮ ದೇಹದೊಳಗೆ ಒಂದು pH level ಅಂತ ಐತಿ. ಆ pH level ಹೆಂಗಿರ್ಬೇಕ್ರಪ್ಪ? 20% ಅಸಿಡಿಕ್ ಇರ್ಬೇಕು, 80% ಅಲ್ಕಲೈನ್ ಇರ್ಬೇಕು. ಅಂದ್ರ ಪ್ರತಿಶತ 20ರಷ್ಟು ಆಮ್ಲೀಯ ಇರಬೇಕು, ಪ್ರತಿಶತ 80ರಷ್ಟು ಕ್ಷಾರೀಯ ಇರಬೇಕು. ಆದ್ರ ಈ ಪ್ರಮಾಣ ಹೇರಾಪೇರಿ ಆಗಿಬಿಡ್ತದ ಬಾಡಿ ಒಳಗೆ. ಈಗ ನೋಡ್ರಿ, ಬೇಕರಿ ಐಟಮ್ ತಿಂತೀವಿ, ಬರ್ಗರು, ಪಿಜ್ಜಾ, ಯಪ್ಪ ಕೆಮಿಕಲ್ ಎಲ್ಲದ್ರಾಗೂ ನಮಗ್ ಬ್ಯಾಡಾದದ್ದು ಬಾಳ ಐತ್ ನೋಡ್ರಿ. ಆಮೇಲೆ ಇವೆಲ್ಲ ರೆಡಿಮೇಡ್ ಕೂಲ್ ಡ್ರಿಂಕ್ಸ್ ಕುಡಿತೀವಿ. ನಾನು ಎಲ್ಲೋ ಒಂದು ಯೂಟ್ಯೂಬ್ನ್ಯಾಗ ವಿಡಿಯೋ ನೋಡೋ ಮುಂದೆ ಒಬ್ರು ಹೇಳಿದ್ರು, ನಾವು ಅಕಸ್ಮಾತ್ ಅಪ್ಪಿ ತಪ್ಪಿ ಒಂದು ಗ್ಲಾಸ್ ಯಾವ್ದಾದ್ರು ಒಂದು ಕೂಲ್ ಡ್ರಿಂಕ್ಸ್, ಅದು ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಆಗ್ತದ್ರಿ. ಯಾಕಂದ್ರೆ ಅದ್ರಾಗ ಅಸಿಡಿಕ್ ಬಾಳ ಇರ್ತದೆ. ಅದನ್ನು ಕುಡಿದ್ವಿ ಅಂದ್ರ ಸರಿ ಮಾಡ್ಕೊಳ್ಳಿಕ್ಕೆ ಒಂದ್ 50ರಿಂದ 100 ಗ್ಲಾಸು ಅಲ್ಕಲೈನ್ ವಾಟರ್ ಕುಡಿಬೇಕಂತ. ಅಂದ್ರ ಬಹಳ ಅಪಾಯಕಾರಿ ಅದ ನೋಡ್ರಿ. ಎಲ್ಲ ಏನೇನೋ ಕುಡಿದು ಬಿಟ್ಟಿವಿ ನಾವು ಇಡೀ ದಿವ್ಸ. ಅದು ಚಲೋ, ಇದು ಚಲೋ, ಅದು ರುಚಿ, ಇದು ರುಚಿ, ಬರೀ ನಾಲಿಗೆ ರುಚಿ ನೋಡಿಬಿಟ್ಟಿವಿ ನಾವು. ಬಟ್ ನಮ್ಮ ದೇಹಕ್ಕೆ ಒಳಗ ಎಷ್ಟು ತ್ರಾಸ ಆಗ್ಯದ ಅದರಿಂದ, ಅದ್ರ ಕಡೆ ಗಮನನ ಕೊಡ್ಲಿಲ್ಲ ನಾವು. ಇವತ್ತಿಗೂ ಕೊಡ್ತಾ ಇಲ್ಲ. ಇವತ್ತಿಗೂ ಎಷ್ಟೋ ಜನ ಕುಡಿತಿರ್ತಾರ.
ನಮ್ಮ ಮುಂದೆ ಕುಡಿತಾರ. ನನಗಂತೂ ಈಗ ತಿಳುವಳಿಕೆ ಬಂದು ಇದ್ರ ಬಗ್ಗೆ ಸರಿಸುಮಾರು ಒಂದು 2 ವರ್ಷ ಆಯ್ತು ಕುಡಿಬಾರ್ದು ಅಂತ ಹೇಳಿ. ಅವತ್ತಿಂದ ಅಪ್ಪಿ ತಪ್ಪಿ ನಾವು ಕೋಲ್ಡ್ ಡ್ರಿಂಕ್ಸ್ ಕುಡುದಿಲ್ಲ. ಮನೆ ಒಳಗ ಬೇಕಾರ ಲಿಂಬು ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಅಥವಾ ಈಗ ಅಂಗಡಿಯಾಗ ಅಲ್ಲೇ ಇಲ್ಲೇ ಹೊರಗಡೆ ಹೋದಾಗ, ಪರಸ್ಥಳಕ್ಕೆ ಹೋದಾಗ ಏನಾದ್ರೂ ನಮಗೆ ತಂಪು ಪಾನೀಯ ಬೇಕಪ್ಪ ಅಂತಂದ್ರ ಲಿಂಬು ಜ್ಯೂಸ್ ಕುಡಿತೀವಿ. ಸ್ವಲ್ಪ ಸಕ್ಕರೆ ಹಾಕ್ತಾರ, ಮತ್ತೆ ಏನ್ ಮಾಡ್ಬೋದು? ಅವಾಗ ಅವ್ರಿಗೆ ಏನ್ ಹೇಳ್ತೀವಿ, ಸಕ್ರೆ ಕಡಿಮೆ ಹಾಕ್ರಪ್ಪ ಅಂತ ಹೇಳ್ತೀವಿ. ಮತ್ತೆ ಏನ್ ಮಾಡ್ಬೇಕು ಹೇಳ್ರಿ ಪರಸ್ಥಳಕ್ಕೆ ಹೋದಲ್ಲೇ? ಮನೆ ಒಳಗಂತೂ ನಾವು ಸಕ್ಕರೆ ಬಳಸಲ್ಲ, ನಾವು ನಮ್ಮ DXN ಬೆಲ್ಲವನ್ನ ಬಳಸ್ತೀವಿ. ಪೈನಾಪಲ್ ಜ್ಯೂಸ್ ಕುಡಿತೀವಿ. ಆ ಪೈನಾಪಲ್ ಜ್ಯೂಸ್ನಾಗೂ ಎರಡು ತರ, ಒಂದು ಕೆಮಿಕಲ್ ಪೈನಾಪಲ್ ಜ್ಯೂಸು, ನೇರವಾಗಿ ಪೈನಾಪಲ್ ಹಣ್ಣು ಹೆಚ್ಚಿ ಹಾಕಿ ನಮಗ ಅದ್ರಾಗ ಮತ್ತೊಂದ್ ಸ್ವಲ್ಪ ಸಕ್ಕರೆ ಬಹಳ ಹಾಕ್ತಾರ, ನಾಲಿಗೆಗೆ ರುಚಿ ಬರ್ಬೇಕು. ದಬಾಶ್ ಸಕ್ಕರೆ ಹಾಕಿ ಗರ್ರ ತಿರುಗಿಸ್ಬಿಟ್ರಂದ್ರ ಒಳ್ಳೆ ರುಚಿ ಬರ್ತದ. ಅಲ್ಲೂ ಕೂಡ ಅದನ್ನು ಕುಡಿಯುವ ಪ್ರಸಂಗ ಬಂದಾಗ ನಾವ್ ಏನ್ ಮಾಡ್ತೀವಿ, ಪ್ಯೂರ್ ಪೈನಾಪಲ್ ಹಾಕಿದ್ದು ಸಕ್ರಿ ಬಹಳ ಕಮ್ಮಿ ಹಾಕ್ರಿಪ್ಪ, ಸ್ವಲ್ಪ ಸ್ವಲ್ಪ ಹಾಕ್ರಿ ಅಂತ ಹೇಳ್ತೀವಿ ನಾವು. ಆದ್ರೆ ಅದಕ್ಕಿಂತ ಮೊದಲು ನಾವು ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸಾಧಾರಣ ಮತ್ತು ಇದು ಎರಡರದ್ದು ವ್ಯತ್ಯಾಸ ಗೊತ್ತಿರ್ಲಿಲ್ಲ ನಮಗ. ಒಂದು ಕೆಮಿಕಲ್ ಯುಕ್ತ ಪೈನಾಪಲ್, ಇನ್ನೊಂದು ಒರಿಜಿನಲ್ ಪೈನಾಪಲ್ ಜ್ಯೂಸ್ ಅನ್ನೋದು ನಮಗ್ ಗೊತ್ತಿರ್ಲಿಲ್ಲ, ಅಷ್ಟೊಂದು ತಿಳುವಳಿಕೆ ಇರ್ಲಿಲ್ಲ ಅವಾಗ ನಮಗ. ಏನಾರ ಒಂದು ಕುಡಿದು ಕುಡ್ದಪ್ಪ. ಅವ್ರೇನ್ ಹೇಳ್ತಿದ್ರು ನೋಡ್ರಿ, 10 ರೂಪಾಯಿದ್ ಬೇಕು ನಿಮಗ 30 ರೂಪಾಯಿದ್ ಬೇಕು ಅಂತ ಕೇಳ್ತಿದ್ರು ನಮಗ ಅವಾಗ. ನಾವೇನ್ ಮಾಡ್ತಿದ್ವಿ, 30 ರೂಪಾಯಿ ಪೈನಾಪಲ್ ಜ್ಯೂಸ್ ಅಂದ್ರ ಕಾಸ್ಟ್ಲಿ ಆಗ್ತದ, ನಮಗ ಅಷ್ಟು ದುಡ್ಡು ಕೊಟ್ರ ಪುರೋಟ ಆಗುದಿಲ್ಲ, ನಮಗ ವಜ್ಜೆ ಆಗ್ತದ, ಭಾರ ಆಗ್ತದ ಅಂತ ತಿಳ್ಕೊಂಡು ನಾವೇ 10 ರೂಪಾಯಿ ಕೊಟ್ಬಿಡ್ರಿ. ಅವ್ರೇನ್ ಮಾಡ್ತಿದ್ರು, ಪೈನಾಪಲ್ ರುಚಿ ಬರುವಂತ ಪೌಡರ್ ಹಾಕಿ ಗರ್ರ ಅಂತ ತಿರುಗಿಸಿ ಅದಕ್ಕೊಂದಿಷ್ಟು ದಬಾಶಿ ಸೂಪರ್ ಸಕ್ಕರೆ ಹಾಕಿ ಕೊಟ್ಬಿಡ್ತಿದ್ರು. ಬಾಯಿಗೆ ರುಚಿ ಹತ್ತಿತ್ತು ಅದು. ಅದು ಸೇಮ್ ಪೈನಾಪಲ್ ಜ್ಯೂಸ್ ಕುಡ್ದಂಗ ಹಾಕಿತ್ತು. ಆದರೆ ಅದು ಪೈನಾಪಲ್ ಜ್ಯೂಸ್ ಅಲ್ಲ, ಕೆಮಿಕಲ್ ಯುಕ್ತವಾದಂತಹ ಪೈನಾಪಲ್ ಪೌಡರ್ ಜ್ಯೂಸ್. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ನಾವು ಆರೋಗ್ಯಕ್ಕೆ ಬಹಳ ಅಲಕ್ಷ್ಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಗಮನ ಕೊಡ್ರಿ. ಈ ನೀರು ಅನ್ನುವಂಥದ್ರ ಬಗ್ಗೆ ನಾವು ತಲೆ ಕೆಡಿಸಿಕೊಂಡಾಗ ಎಲ್ಲಿಗೆ ಬಂದು ನಿಂತು ಬಿಡ್ತಂದ್ರ, ಇದು ಎಲ್ಲಿಗೆ ಬಂದು ನಿಂತಂದ್ರ, ಯಾವ ನೀರು ಚಲೋಪ್ಪ ನಮಗ್ ಕುಡಿಯಾಕ? ನಮಗ್ ಇತ್ತೀಚೆಗೆ ಗೊತ್ತಾಯ್ತು ಈಗ ಒಂದು ವಾರದ ಈಚೆಗೆ ಏನಂದ್ರ, ನಾವು ಏನೊಂದು ಮಷಿನ್ ತಂದೀವಲ್ಲ, ವಾಟರ್ ಫಿಲ್ಟರ್. ಮೊದಲ ನಾವು ಬಾವಿ ನೀರು ಕುಡಿತಿದ್ವಿ, ಆಮೇಲೆ ನದಿ ನೀರು ಕುಡಿದ್ವಿ, ಆಮೇಲೆ ನಾವು ಈಗ ಮನೆಗೆ 20 ಲೀಟರ್ ಬಾಟಲ್ ತಂದು ಕೊಡ್ತಾರ ನೋಡ್ರಿ, ಆ ನೀರ್ ಕುಡಿತಿದ್ವಿ. ಅವು ನೋಡಾಕ ಸ್ವಚ್ಛ ಇರ್ತಿದ್ವಲ್ಲ, ಏ ಇವು ಚಲೋ ಅದಾವ ಬಿಡು ಅಂತ ಕುಡಿತಿದ್ವಿ. ಗೊತ್ತಿಲ್ಲ ಮಗ ಅವು ಕುಡಿಲಕ್ ಯೋಗ್ಯ ಅದಾವೋ ಏನೋ ಅನ್ನೋದು ಗೊತ್ತಿರ್ಲಿಲ್ಲ, ಹಂಗ ಕುಡಿತಿದ್ವಿ ನಾವು. ಮುಂದ ಅವ್ರು ತಂದು ಕೊಡೋರ್ದು ಅದು ಸ್ವಲ್ಪ ಪ್ರಾಬ್ಲಮ್ ಆಗಕತ್ತು. ಕೆಲವ್ರು ಹೇಳಿದ್ರು ಇಲ್ಲ ಅವು ನೀರ್ ಅಷ್ಟ್ ಚಲೋ ಇರಂಗಿಲ್ರಿ, ಸುಮ್ಮನೆ ಏನಾರ ಮಾಡಿ ಅಂತ ಹೇಳಿ ಕೊಟ್ಬಿಡ್ತಾರೆ, ಫಿಲ್ಟರ್ ವಾಟರ್ ಅಂತ ಕೊಟ್ಬಿಡ್ತಾರೆ ಅಂತ ಹೇಳಿ ಕೆಲವ್ರು ಅಂದ್ರು. ಹಂಗಾಗಿ ಆಯ್ತು ಬಿಡಂತ ಒಂದು ಮಷಿನ್ ತಗೊಂಡ್ವಿ. ಅದಕ್ಕೇನ್ 14,000 15,000 ಕೊಟ್ಟು ಆ ಮಷಿನ್ ಒಳಗ ಒಳ್ಳೆ ಶುದ್ಧವಾದ ನೀರು ಬರ್ತಾವ, ಅಗದಿ ಸ್ವಚ್ಛ ಇರ್ತಾವ, ಮತ್ ನಾಲಿಗೆಗೆ ರುಚಿನೂ ಹತ್ತಾವ, ಸ್ವಲ್ಪ ನಾಲಿಗೆಗೆ ರುಚಿ ಹತ್ತಾವ. ಅದ ನೀರ ಕುಡ್ಕೋತ ಅಡ್ಡಾಡಿದ್ವಿ. ಎಲ್ಲರ ಹೊರಗೆ ಹೋದ್ರು ಕೂಡ ಮತ್ತ ಅದ ಫಿಲ್ಟರ್ಡ್ ವಾಟರ್ ಕುಡಿದು, ಯಾಕಂದ್ರೆ ಶುದ್ಧವಾಗಿರ್ತಂತ. ಆದ್ರೆ ಏನಂದ್ರ ಅದು ಕೂಡ ಕುಡಿಲಿಕ್ಕೆ 100ಕ್ಕೆ 100 ಯೋಗ್ಯವಾಗಿಲ್ಲ. ಸಮ್ ಪರ್ಸೆಂಟೇಜ್ ಯೋಗ್ಯ. ಅದು ಯಾವ ವಿಷಯದೊಳಗೆ ಯೋಗ್ಯಪ್ಪ ಅಂತ ಕೇಳಿದ್ರ ಶುದ್ಧವಾಗಿರುವುದ್ರೊಳಗೆ ಯೋಗ್ಯ ಅದು.
ನೀರಿನ ಬಗ್ಗೆ ಅತ್ಯಂತ ಉಪಯುಕ್ತವಾದಂತಹ ಮಾಹಿತಿಯನ್ನ ನಾನು ಪಡ್ಕೊಂಡು ತಮಗೆ ತಿಳಿಸ್ತಾ ಇದ್ದೀನಿ. ಇದು ಮೊದಲನೆಯ ಭಾಗ. ಎರಡನೆಯ ಭಾಗ ಇದಕ್ಕಿಂತಲೂ ಹೆಚ್ಚು ಮಹತ್ವದ್ದಾಗಿರುವುದರಿಂದ ದಯವಿಟ್ಟು ತಾವು ಎರಡನೆಯ ಭಾಗವನ್ನು ಕೂಡ ವೀಕ್ಷಣೆ ಮಾಡಬೇಕು. ಈ ನೀರಿನ ಬಗ್ಗೆ ಗಮನವನ್ನು ಕೊಡಬೇಕು, ಸರಿಯಾದ ನೀರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಈ ನನ್ನ ವಿಡಿಯೋವನ್ನ ಈಗ ಮುಗಿಸ್ತಾ ಇದ್ದೀನಿ. ಭಾಗ 2ನ್ನ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ.